ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ 30ನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ refrigerator, washing machine, LED TV ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ದಸರಾ ದೀಪಾವಳಿ ಪ್ರಯುಕ್ತ 5,000 ಮೇಲ್ಪಟ್ಟ ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್, 150 ಬಹುಮಾನ ಗೆಲ್ಲುವ ಅವಕಾಶ. ಲಕ್ಕಿ ಡ್ರಾನಲ್ಲಿ LED TV, washing machine, mixer grinder, iron box, kettle, gas stove, tawa, wall clock ಗೆಲ್ಲಿ. 20,000 ಮೇಲ್ಪಟ್ಟು ಖರೀದಿಗೆ 9250 ಎಂಆರ್ಪಿಯ ವಿಐಪಿ ಟ್ರಾಲಿ ಕೇವಲ 1590ಕ್ಕೆ. ಸುಲಭ ಸಾಲ, ಪ್ರತಿ ಖರೀದಿಗೆ ಖಚಿತ ಬಹುಮಾನ. ಇಂದೇ ಭೇಟಿ ಕೊಡಿ great India electronics, Gajanana circle, Chintamani.
Sritunga
Shri Raghavendra ಸ್ವಾಮಿಗಳವರ ಮೂಲಪಾದುಕೆಗಳು ಇವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದುಕೆಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದುಕೆಗಳು. ಶ್ರೀಮದೋ
ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ.
ಕಾಮಿದಾದೇಶ
ಕಲ್ಯಾಣಕರಣ ಕಲ್ಪಪಾದಪೋ ರಾಜಾಧಿರಾಜ
ಗೋವಿಂದ.
ಕವಿಧಾ ಸಂಗೀತಪಾರಂಗತಃ ವಿಪ್ರಕ್ಷತ್ರವಿಳಂಗಜಾತಮಕರಾಂಗತರಂಗಮಂಗಲಕರ ಶ್ರೀತುಂಗಭದ್ರಾತಟ.
ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದುಕೆಗಳು ಇವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದುಕೆಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದುಕೆಗಳು. ಶ್ರೀಮದೋ
ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ.
ಕಾಮಿದಾದೇಶ
ಕಲ್ಯಾಣಕರಣ ಕಲ್ಪಪಾದಪೋ ರಾಜಾಧಿರಾಜ
ಗೋವಿಂದ.